ನನ್ನ ಸಾಬೀತು ಮಾಡಬೇಕಲ್ಲ ಸರ್ ಇವರು. ಹ್ಞೂ
ಸರ್, ಇಷ್ಟೆಲ್ಲ ಅಶ್ಲೀಲ ಪದ ಪ್ರಯೋಗ ಆಯಿತು ಅಂತ ಹೇಳ್ತೀರಾ, ಮತ್ತೊಂದ್ ಕಡೆ Siddaramaiah ನವರು ಹೇಳಿದ್ರು ಅವ್ರ ಭಾಷಣಕ್ಕೂ ಅಡ್ಡಿಪಡಿಸಿದಂತ ಸಂದರ್ಭ ಹೊರಗಡೆ ಹಾಕ್ರಿ ಇವನ್ನೆಲ್ಲ ಅಂತ.
ಹ್ಞೂ
ಸ್ಪೀಕರ್ ಏನು ಮ್, ನಿರ್ಲಕ್ಷ್ಯ ತೋರಿರಾ ಅಥವಾ ಏನು ಅಂತ?
ಈಗ ನಾನು ಸ್ಪೀಕರ್ ಅವ್ರ ಬಗ್ಗೆ ಆಗಲಿ, ಮುಖ್ಯಮಂತ್ರಿಗಳ ಹೇಳಿದರು, ಮುಖ್ಯಮಂತ್ರಿಗಳು ಗಲಾಟೆ ಮಾಡಿ ಅಂತ ಹೇಳಿದರು, ಅದು ಪ್ರಶ್ನೆ ಅಲ್ಲ. ಆ ರೀತಿ ನಡ್ಕೊಂಡ್ರು ಈ ಸಾರಿ ಈ B J B J P ವಿರೋಧಿ ಪಕ್ಷ ವಿರೋಧಿ ಪಕ್ಷವಾಗಿ ನಡ್ಕೊಳ್ಳಿಲ್ಲ, ಏನೋ ಒಂಥರ ಯುದ್ಧ ಮಾಡೋರಂಗೆ ನಡ್ಕೊಂಡ್ರು. ಇದಲ್ಲ, ಈ ಪ್ರಜಾಪ್ರಭುತ್ವದಲ್ಲಿ ಚಿಂತನ ಮಂಥನ ಆಗಬೇಕು. ಚಿಂತನ ಮಂಥನ ಆಗಿ ಆಡಳಿತ ಪಕ್ಷ ಅಂತಕ್ಕಂಥದ್ದನ್ನು ವಿರೋಧಿ ಪಕ್ಷ ಚಾವಟಿ ಮುಖಾಂತರ ಬೀಸಿ ಮಾತಿನ ಚಾವಟಿನಲ್ಲಿ ಹೊಡಿಬೇಕು. ನೀವಿಂಥ ಕೆಲಸ ಮಾಡ್ತಾಯಿದ್ದೀರಿ ಅಂತ, ನೀವು ನರೇಗಾದಲ್ಲಿ ತಪ್ಪಿದೆ ಅಂತೇಳಿ ನರೇಗಾ ಚರ್ಚೆಗೋದು ಬೇಡ ಅಂತೇಳಿ ಅದ್ಯಾವುದನ್ನೋ ತಗೊಂಡು ಅದರಲ್ಲಿ ಧರಣಿ ಸತ್ಯಾಗ್ರಹ ಮಾಡಲಿ, ನಮ್ಮದು ಅಭ್ಯಂತರ ಇಲ್ಲ, ನಾನು ಮಾಡಬಾರ್ದು ಅಂತ ಹೇಳೋದಿಲ್ಲ. ನನ್ನ ವೈಯಕ್ತಿಕ ನಿಂದನೆ ಯಾಕೆ? ನನ್ನ ಬದುಕಿನ ಬಗ್ಗೆ ಯಾಕೆ ಮಾತಾಡ್ತೀರಿ? ನೀವು ಸಾಬೀತು ಮಾಡ್ತೀರ ನನ್ನ ಮೇಲೆ ಮಾತಾಡಿರೋದೇನು ಸಿಕ್ಕುತ್ತೆ? ಅದೇನು ವಿಡಿಯೋದಲ್ಲಿ ಆಗಿದೆ, ಸ್ವಲ್ಪ ವಾಯ್ಸ್ ಕೇಳ್ತಾ ಇಲ್ಲ, ಅಲ್ಲಿ ಮೈಕ್ ಇಲ್ಲದೆ ಇರೋದ್ರಿಂದ ವಾಯ್ಸ್ ಕೇಳ್ತಾ ಇಲ್ಲ, ಇವತ್ತಲ್ಲ ನಾಳೆ ಸಿಗುತ್ತೆ. ಇದಕ್ಕೆ ನಾನು ನ್ಯಾಯ ಕೇಳ್ತೀನಿ ರಾಜ್ಯದ ಜನನ.
ಸರಿ, ನೀವು ವೇದವ್ಯಾಸ್ ಕಾಮತ್ ಅವ್ರ ಬಗ್ಗೆ ಹೇಳಿದ್ರಿ, ಮತ್ತೆ ಸಲಗರ್ ಬಗ್ಗೆ ಹೇಳಿದ್ರಿ. ಶಿವಲಿಂಗ ಇವರು ಸುರೇಶ್ ಗೌಡ್ರ ಪಾತ್ರ ಏನಿತ್ತು ಅಂತ ಸರ್ ಅಲ್ಲಿ?
ಇವತ್ತು ನಿನ್ನೆ ಏನು ಸುರೇಶ್ ಗೌಡರು ಕೂಗಿದ್ದು ನಂಗೆ ಕಾಣಲಿಲ್ಲ. ಮೊದಲು ಎಲ್ಲ ಮಾತಾಡೋರು ಅಲ್ಲಿ ಸದನದಲ್ಲಿ ಮಾತಾಡುವಾಗ ನಾನು ಎದ್ದೆ ಅಂದ್ರೆ ಅವ್ರು ಎದ್ದೇಳೋರು, ಮೂರು ಜನವೇ ನಾಲ್ಕು ಜನವೇ.
ಸರ್, ಶರಣು ಸಲಗರ್ ಅವರು ತನ್ನ ಪತ್ನಿ ಲಂಚ ಕೊಟ್ಟು ಅವರು ನಮ್ಮ ಸವಾಲ್ ಮಾಡಿದ್ರು.
ಇಲ್ಲ, ಅದೊಂದು ವಿಚಾರ ನನಗೆ ನನಗೆ ಯಾರೋ ಒಬ್ಬ ಅಲ್ಲಿ ನಮ್ಮಲ್ಲಿ ಒಬ್ಬರು ಮಾಸ್ಟ್ರು ಅಲ್ಲಿದ್ದಾರೆ ಆ ಕಡೆ ಉತ್ತರ ಭಾರತದಲ್ಲಿ. ಸಾರ್ ಇವರು ನನಗೆ ಹಿಂಗೆ ಮಾತುಕತೆ ಮಾಡುವಾಗ, ಸಾರ್ ಅವರು ಹೆಂಗಸರು ತಹಸೀಲ್ದಾರರು ಸಾರ್, ಅವರು ಇವರಿಗೆ ಪ್ರೇರಣೆ ಕೊಟ್ಟು ಅವರಿಂದ ಇವರು ಶಾಸಕರಾದರು ಹಂಗೆ ಹಿಂಗೆ ಅಂತ ಹೇಳೋರು. ಇವರು ನನ್ನನ್ನು ಬೈತಾ ಇದ್ರಲ್ಲ, ಅದಕ್ಕೆ ನಾನು ನಿಮ್ಮ ತಹಸೀಲ್ದಾರರಿಂದ ನೀನು ಎಮ್ ಎಲ್ ಎ ಆಗಿದೆಯಾ ನಿನ್ನ ಹೆಂಡ್ತಿಂದವ ಅಂತ ಹೇಳಿದೆ. ಪಕ್ಕ ಹೆಣ್ಣು ಮಕ್ಕಳನ್ನ ಉಪಯೋಗಿಸೋದು ಬೇಡ. ಅದಕ್ಕೆ ನಾನು ಆ ಹೆಣ್ಣು ಮಕ್ಕಳ ಪದ ಬಂದಿದ್ದರಿಂದ ಏನೇ ನಮ್ಮ ಒಂದು ಇದಿದ್ರೂ ಆ ಹೆಣ್ಣು ಮಗು ವಿಚಾರದಲ್ಲಿ ನಾನು ಮಾತಾಡಿದ್ದಕ್ಕೆ ವಿಷಾದನ ವ್ಯಕ್ತಪಡಿಸ್ತೀನಿ. ನಾನು ಹೆಣ್ಣು ಮಗುವಿನ ಬಗ್ಗೆ ನಾನು ಮಾತಾಡಿರ್ತಕ್ಕಂಥದ್ದಕ್ಕೆ ಮಾತ್ರ ವಿಷಾದಿಸ್ತೇನೆ. ಇನ್ಯಾವುದೇ ಕಾರಣದಿಂದ ಬಿ ಜೆ ಪಿಯವರು ನಡ್ಕೊಂಡಿರ್ತಕ್ಕಂಥ ರೀತಿ ನೀತಿ ಬಗ್ಗೆ ನಾನು ಯಾವುದೇ ಕಾರಣದಿಂದ ವಿಚಲಿತನಾಗೋದಿಲ್ಲ. ಅವರಿಗೆ ನೇರವಾದ ಸವಾಲು ಹೇಳ್ತಾ ಇದ್ದೇನೆ. ನೀವೇನು ನನ್ನನ್ನು ಕಳ್ಳ ಅಂತೇಳಿ ನನ್ನನ್ನು ಹೇಳಿದಿರಿ, ನೀವು ಆಡೋ ರೀತಿಗೆ ನೀವು ಕೋತಿಗಳು ನಾಯಿಗಳು ಏನೇನೋ ನನ್ನ ಬಾಯಿ ಬಂದದ್ದು ಬೈದಿದ್ದೀನಿ, ಇಲ್ಲ ಅಂತ ಹೇಳೋದಿಲ್ಲ. ನೀವ್ಯಾಕೆ ನನ್ನನ್ನು ನನ್ನ ವೈಯಕ್ತಿಕ ಬದುಕಿಗೆ ಬಂದು ವಿಧಾನಸಭೆಯಲ್ಲಿ ನನ್ನ ಕಳ್ಳ ಪಳ್ಳ ಅದು ಇದು ಸುಳ್ಳ ಏನೇನೋ ಹೇಳಬೇಕಾಯ್ತು, ಅದಕ್ಕೆ ನಾನು ಮಾಡಿದ್ದೀನಿ.
ನಾನು ಯಾವುದೇ ನನ್ನ ಜೀವನದಲ್ಲೇ ನಾನು ಒಬ್ಬರ ಬಗ್ಗೆ ಅಶ್ಲೀಲ ಪದ ಬಳಸ್ತೇನಲ್ಲ. ನನ್ನನ್ನು ಕರ್ನಾಟಕ ರಾಜ್ಯದ ಜನ ಏನು ಅಂತ ತಿಳ್ಕೊಂಡಿದ್ದಾರೆ. ಯಾರು ಏನು ಮಾಡೋಕ್ಕೂ ನಾವು ಆಗೋದಿಲ್ಲ. ನಾನೇನು ನಾನು ಒಬ್ಬನೇ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಪಕ್ಷಾಂತರ ಮಾಡಿಲ್ಲ. ಅದೆಲ್ಲ ಚರ್ಚೆಗೆ ಬರಲಿ. ಯಾರ್ಯಾರು ಏನೇನು ಪಕ್ಷಾಂತರ ಮಾಡಿದ್ದಾರೆ, ಏನೇನು ಆಗಿದ್ದಾರೆ ಎಲ್ಲ ನಮಗೆ ಗೊತ್ತಿದೆ. ಯಾರ್ಯಾರನ್ನ ಎಷ್ಟೆಷ್ಟು ಸರಿ ತೆಗೆದಾಕಿದ್ದಾರೆ, ಮತ್ತೆ ಹಂಗೆ ಕರ್ಕೊಂಡು ಚೀಫ್ ಮಿನಿಸ್ಟ್ರು ಮಾಡಿದ್ದಾರೆ, ಇವ್ರ ಪಕ್ಷದಲ್ಲಿ ಏನು ಇಲ್ವಾ? ಬೇಕಾದಷ್ಟು ಘಟನಾವಳಿಗಳಿದ್ದಾವೆ. ಏನೇನೋ ನಮ್ಮ ಬದುಕಿಗೆ ತಕ್ಕಂತೆ ನಾವು ನನ್ನ ಕ್ಷೇತ್ರದ ಜನ ಹೇಳ್ದಂಗೆ ನಾವು ಕೇಳ್ಕೊಂಡು ಹೋಗ್ತೀವಿ. ಅದನ್ನು ಆ ಘಟನೆಗಳು ಏನು ನಡೆದಿರುತ್ತೋ ನಾವು ಪ ಇದು ಮಾಡೋದಕ್ಕೆ ಅದನ್ನೇನು ಇವ್ರು ದೊಡ್ಡದಾಗಿ ಹೇಳೋದು? ಅದೇನಾರ ಕುಕ್ಕೊಂಡ್ರು ನಾನು ಕೇಳ್ತಿರಲ್ಲ. ಕೂಗೋದು ಯಾಕೆ? ನಮ್ಮ ವೈಯಕ್ತಿಕವಾಗಿ ಕೂಗೋದ್ಯಾಕೆ? ಕೂಗೋದೇನಾರ ಇದ್ದರೆ ಪಕ್ಷಕ್ಕೆ ಕೂಗಲಿ, ಇದಕ್ಕೆ ಕೂಗಲಿ, ಏನಾರ ಕೂಗ್ಕೊಳ್ಳಿ. ನನ್ನ ಹೆಸರಿಡಿದು ಕೂಗೋದು ಯಾಕೆ? ನನ್ನ ಹೆಸರಿಡ್ ನನ್ನ ನನ್ನ ಹೆಸರಿಡ್ದು ಯಾಕೆ ಕೂಗ್ಬೇಕು ಇವರು? ನನ್ನ ಬದುಕಿನ ಬಗ್ಗೆ ಯಾಕೆ ಕೂಗ್ಬೇಕು ಇವರು? ನ್ಯಾಯ ಇದೆಯಾ ಅದರಲ್ಲಿ? ನೀವೇ ಹೇಳಿ ಮಾಧ್ಯಮದವ್ರು ನ್ಯಾಯ ಇದೆ ಅಂತ. ನಾವು ಮಾತಾಡಿದ್ದು ಟಿ ವಿನಲ್ಲಿ, ಅವರು ಮಾತಾಡಿದ್ದು ಟಿ ವಿನಲ್ಲಿ ಬಂದಿದ್ರೆ ಗೊತ್ತಾಗೋದು, ಎಲ್ಲ ವಾಯ್ಸ್ ಬಂದಿದ್ರೆ ಗೊತ್ತಾಗೋದು ಜನ ಯಾರಿಗೆ ಉಗೀತಿದ್ರು ಅಂತ. ಏನು ಮಾಡ್ತೀರಿ, ಅವ್ರು ಬರಲ್ಲ ಅಂತಲೇ ಹಂಗೆ ಕುಣಿದು ಕುಪ್ಪಳಿಸಿರು ಅಂತ ಕಾಣುತ್ತೆ, ಕುಣಿದು ಕುಪ್ಪಳಿಸಿ ಇದು ಮಾಡಿರು ಅಂತ ಕಾಣುತ್ತೆ. ಎಲ್ಲರಿಗೂ ಅಡ್ಡಿ ಮಾಡಿರು. ನನಗೆ ವೈಯಕ್ತಿಕವಾಗಿ ನನ್ನ ಯಾಕೆ ಹೆಸರು ತಗೊಂಡ್ರು? ತಗೊಂಡದ್ರಿಂದ ನಾನು ಕೆಲವು ಮಾತುಗಳನ್ನು ಮಾತಾಡ ಸ್ವಲ್ಪ ಫೋರ್ಸಾಗಿ ಮಾತಾಡಿರೋದು ನಿಜ. ಆದರೆ ಈ ಏನು ಹೆಣ್ಮಗು ಬಗ್ಗೆ ಮಾತಾಡಿದ್ದೀವಿ, ತಹಸೀಲ್ದಾರ್ ಬಗ್ಗೆ, ಅದನ್ನು ನಾನು ವಿಷಾದಿಸ್ತೇನೆ. ಮತ್ತಿನ್ಯಾವುದನ್ನು ವಿಷಾದಿಸೋದಿಲ್ಲ. ಇದಕ್ಕೆ ಇದೇ ಇದೇ ರಾಜಕೀಯ, ನಾನೂ ಇರ್ತೀನಿ ರಾಜಕಾರಣದಲ್ಲಿ. ಅವರು ಯಾವ ಫೈಟಿಗೆ ಬಂದರೂ ನಾನು ಸಿದ್ಧ ಇದ್ದೀನಿ. ನನ್ನನ್ನು ನೇರವಾಗಿ ಸವಾಲಾಗ್ತೇನೆ. ನನ್ನನ್ನು ಕಳ್ಳ ಅಂತ ಹೇಳಿ ಏನು ಬಿಂಬಿಸಿದಿರಿ ವಿಧಾನಸೌಧದಲ್ಲಿ, ಇದಕ್ಕೆ ಬಿ ಜೆ ಪಿಯವರು ಅವ್ರ ಪಕ್ಷದ ಸದಸ್ಯರು ಯಾರು ಕೂಗ್ಸಿದ್ದಾರೆ ಅವರಷ್ಟು ಜನ ಇದಕ್ಕೆ ನನಗೆ ನ್ಯಾಯ ಕೊಡಬೇಕು. ಏನಾದರೂ ನೀವು ಕೊಡದೆ ಹೋದರೆ ಅದ್ರ ಪ್ರತಿಫಲನ ಮುಂದೆ ನಾನು ಬೀದಿ ಬೀದಿಲಿ ನಿಮ್ಮ ಮಾನ ಮರ್ಯಾದೆನ ಹರಾಜು ಹಾಕ್ಬೇಕಾಗುತ್ತೆ. ಬೀದಿ ಬೀದಿಲಿ ಈ ಈ ರೀತಿ ಬಿ ಜೆ ಪಿಯವರು ನಡ್ಕತ್ತಾರೆ ಇದನ್ನು ಅಂತ ಹೇಳಿ ಹೇಳ್ಬೇಕಾಗತ್ತೆ ನಾನು. ಹ್ಞೂ.